ನಮಸ್ತೆ ಪ್ರೀತಿ ವೀಕ್ಷಕರೇ. ಪೇಷಂಟ್, ರೋಗಿ, ಅದು ಯಾರೇ ಆಗಿರ್ಲಿ, ನಮ್ಮ ಪ್ರೀತಿ ಪಾತ್ರರಾಗಿದ್ರೆ ಅಂತೂ ನಮ್ಗೆ ಎಷ್ಟೊತ್ತಿಗೆ ಅವ್ರು ಹುಷಾರಾಗಿ ಮನೆಗೆ ಬರ್ತಾರಪ್ಪ, ಯಾವಾಗ ಈ ಒಂದು ಯುದ್ಧ ಮುಗಿಯುತ್ತಪ್ಪ, ನಮ್ಮ ಪ್ರೀತಿ ಪಾತ್ರರಿಗೆ ಏನೂ ಆಗದೆ ಇರ್ಲಪ್ಪ, ಬೇಗ ಮನೆಗೆ ಬರಲಿ, ಖುಷಿಯಾಗಿರ್ಲಿ ಅನ್ನುವ ಆಸೆ ಎಲ್ಲರಿಗೂ ಇರುತ್ತೆ ಅಲ್ವಾ? ಯಾರಿಗೂ ತಾವು ನಮ್ಮ ಪ್ರೀತಿ ಪಾತ್ರರಿಗೆ ಏನಾದರೂ ಆಗ್ಬೇಕು ಅನ್ನುವ ಆಸೆ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಅಜ್ಞಾನ ಬಹಳ ಮುಖ್ಯ ಪಾತ್ರ ವಹಿಸಿ ನಮ್ಮಿಂದ ಪ್ರೀತಿ ಪಾತ್ರರನ್ನ ತೆಗೆದುಕೊಂಡ್ಬಿಡುತ್ತೆ. ಈ ಅಜ್ಞಾನದಲ್ಲಿ ಬಹಳ ಮುಖ್ಯವಾಗಿದ್ದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ನೋಡಿಕೊಳ್ಳೋದಕ್ಕೆ ಬರದೇ ಇರೋದು. ಯಾವಾಗ ನಮ್ಗೆ ಪೇಷಂಟ್ ಕೇರ್ ಗೊತ್ತಿಲ್ಲ, ಅವಾಗ ನಾವು ವೈದ್ಯರನ್ನ ದೂರೋದಕ್ಕಾಗೋದಿಲ್ಲ. ತುಂಬಾ ಸರಿ ವೈದ್ಯರು ಆ ಆಪರೇಷನ್ ಅಲ್ಲೋ ಟ್ರೀಟ್ಮೆಂಟ್ ಅಲ್ಲೋ ಸಕ್ಸಸ್ ಆದ್ರೂ ಪೇಷಂಟ್ಸ್ ಅಟೆಂಡೆಂಟ್ ಅಂದ್ರೆ ಯಾರು ಪೇಷಂಟ್ನ ಕೇರ್ ಮಾಡ್ತಾರೆ, ಪೇಷಂಟ್ನ ಕೇರ್ ತಗೋತಾರೆ, ಅವರ ನೆಗ್ಲಿಜೆನ್ಸಿಯಿಂದ, ಅವರ ಅಜ್ಞಾನದಿಂದ ರೋಗಿಯನ್ನ ಕೈ ಚೆಲ್ಬೇಕಾಗುತ್ತೆ. ಇದು ಆಗ್ಬಾರ್ದು ಅಂತಂದ್ರೆ ರೋಗಿಗೆ ಏನ್ ಬೇಕು ಅಂತ ತಿಳಿದುಕೊಂಡು ರೋಗಿಯನ್ನ ನೋಡ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾನು ನಿನ್ನೆ ಹೇಳಿದ್ದೀನಿ ರೋಗಿಯ ದೈಹಿಕ ಆರೋಗ್ಯವನ್ನ ಹೇಗ್ ನೋಡ್ಕೋಬೇಕು ಅಂತ. ಇವತ್ತು ಹೇಳ್ಕೊಡ್ತಾ ಇದ್ದೀನಿ ಮಾನಸಿಕ ಆರೋಗ್ಯವನ್ನ ಹೇಗ್ ನೋಡ್ಕೋಬೇಕು ರೋಗಿದು. ಇದು ಬಹಳ ಮುಖ್ಯ. ಹಾಗಾಗಿ ಈ ಸಂಚಿಕೆಯನ್ನ ಪೂರ್ತಿಯಾಗಿ ನೋಡಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ LifecoachSheela Bhat. ಪ್ರತಿನಿತ್ಯ ಇಂತಹ ಉಪಯುಕ್ತ ಜೀವನ ಕೌಶಲ್ಯಗಳನ್ನ ನಿಮ್ಗೋಸ್ಕರ ಹೇಳ್ಕೊಡ್ತೀನಿ. ತಪ್ಪದೆ ಈ ವಿಡಿಯೋಗೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ದೇಹ ಮನಸ್ಸು ಏನ್ ಬರೀ ಹೀಗೆ ಹೇಳ್ತೀರಾ ಅಂತ ನೀವು ಅಂದ್ಕೋಬೇಡಿ. ಯಾಕೆಂದ್ರೆ ದೇಹ ಎಷ್ಟು ಮುಖ್ಯನೋ ಹಾಗೆ ಮನಸ್ಸು ಅಷ್ಟೇ ಮುಖ್ಯ. ತುಂಬಾ ಸಾರಿ ನಮ್ಗೆ ದೇಹ ಮಾತ್ರ ಕಾಣಿಸ್ತಾ ಇರುತ್ತೆ, ಮನಸ್ಸಿದೆ ಅನ್ನೋದನ್ನ ನಮಗೂ ಮನಸ್ಸಿದೆ ಅಂತ ನಾವು ತಿಳ್ಕೊಳ್ಳೋದಿಲ್ಲ, ಬೇರೆಯವ್ರಿಗೂ ಮನಸ್ಸಿದೆ ಅಂತ ನಾವು ತಿಳ್ಕೊಳ್ಳೋದಿಲ್ಲ. ಸೊ ನಾವು ಮನಸ್ಸುಗಳ ಬಗ್ಗೆ ಯೋಚನೆ ಮಾಡದೆ ನಮಗ್ ಬೇಕಾದ ಹಾಗೆ ಬಿಹೇವ್ ಮಾಡ್ತಾ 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 ಏನ್ ಮಾಡ್ತೀವಿ, ಎದುರುಗಡೆ ಇರೋರ್ಗೆ ಈ ಜಗತ್ತೇ ಬೇಡ ಅನಿಸುವ ಹಾಗೆ ಮಾಡ್ಬಿಡ್ತೀವಿ ಅಲ್ವಾ? ಸೊ ಇದ್ರ ಬಗ್ಗೆ ಗಮನ ಇಟ್ಕೊಬೇಕು, ಎಸ್ಪೆಷಲಿ ರೋಗಿಗಳ ಸಂಬಂಧಿಕರು. ತುಂಬಾ ಸಾರಿ ಆಸ್ಪತ್ರೆಯಲ್ಲಿ ರೋಗಿ ಇದ್ದಾಗ, ಪೇಷಂಟ್ ಇದ್ದಾಗ, ವಾರ್ಡಿಗೆ ಶಿಫ್ಟ್ ಮಾಡಿದಾಗ, ICUನಲ್ಲಿದ್ದಾಗ ಯಾರನ್ನೂ ಬಿಡಲ್ಲ, ಅದು ಒಂದ್ಸಾರಿ ಬಿಡ್ತಾರೆ. ಬಿಟ್ಟಾಗ್ಲೂ ಕೂಡ ಯಾರು ಹೋಗ್ಬೇಕು, ಎಷ್ಟು ಹೋಗ್ಬೇಕು, ಏನ್ ಮಾತಾಡ್ಬೇಕು ಬಹಳ ಮುಖ್ಯ ಆಗಿರುತ್ತೆ. ರೋಗಿಯನ್ನ ಯಾವ ಕಾರಣಕ್ಕೂ ಎಸ್ ಈ ಜೀವನ ಸಾಕಪ್ಪ, ನಾನು ಹೋಗ್ಲೇಬೇಕು ಅನ್ನುವ ತೀರ್ಮಾನಕ್ಕೆ ರೋಗಿ ಬರದ ಹಾಗೆ ನೋಡ್ಕೋಬೇಕಾಗುತ್ತೆ.
ಇದು ಪೇಷಂಟ್ ಜೊತೆಗಿರೋರ ಜವಾಬ್ದಾರಿ ಆಗಿರುತ್ತೆ. ಹಾಗೆ ಎರಡನೇದು, ಈ ರೋಗಿ ಅಂದ ತಕ್ಷಣ ಆತ ಕೇವಲ ದೇಹ ಅಲ್ಲ, ಆತ ಮನಸ್ಸು ಕೂಡ. ಹಾಗಾಗಿ ಅಲ್ಲಿ ಇರುವಾಗ ಆ ICUನಲ್ಲಿರ್ಲಿ ಅಥವಾ ವಾರ್ಡ್ಗಿರ್ಲಿ, ಎಲ್ಲಿದ್ದಾರೆ, ಅವರ ಸುತ್ತಲೂ ಯಾರು ಬಂದು ಹೋಗಿ ಮಾಡ್ತಿದ್ದಾರೆ, ಯಾವ ತರ ಪೇಷಂಟ್ಸ್ ಇದ್ದಾರೆ, ಅವರಿಗಲ್ಲಿ ಏನ್ ತೊಂದರೆ ಆಗ್ತಾ ಇದೆ, ಮಾನಸಿಕ ಏನ್ ಕಿರಿಕಿರಿ ಆಗ್ತಾ ಇದೆ, ಊಟ ಏನಾದ್ರೂ ಪ್ರಾಬ್ಲಮ್ ಆಗ್ತಿದ್ಯಾ, ಅಥವಾ ನಿದ್ದೆಗೆ ಏನಾದ್ರೂ ಪ್ರಾಬ್ಲಮ್ ಆಗ್ತಿದ್ಯಾ, ಗಲಾಟೆ ಆಗ್ತಿದ್ಯಾ, ಅಥವಾ ಅಲ್ಲಿ ಬೇರೆ ಬೇರೆ ರೀತಿಯ ಇವ್ರಿಗಿಂತ ಕ್ರೂಷಿಯಲ್ ಆಗಿರುವಂತಹ ಎಮರ್ಜೆನ್ಸಿ ಪೇಷಂಟ್ಗಳು ಬಂದು ಇವ್ರಿಗೆ ಭಯ ಆಗ್ತಾ ಇದೆಯಾ, ಅಯ್ಯೋ ನಾನು ಅವರೆಲ್ಲ ಬಂದ್ಬಿಟ್ಟು ನನಗೆ ಇನ್ಫೆಕ್ಷನ್ ಆದ್ರೆ ಅಥವಾ ಇನ್ನೇನೋ ಪ್ರಾಬ್ಲಮ್ ಆದ್ರೆ ಈ ತರ ಭಯ ಆಗ್ತಿದ್ಯಾ, ಅಥವಾ ಇವರು ಅವ್ರು ನೋಡ್ಬಿಟ್ಟು ಇನ್ನಷ್ಟು ಸಾವಿಗೆ ಅಥವಾ ಜೀವ ಭಯದಿಂದ ನಡುಗುವ ಹಾಗಿದೆಯಾ, ಇದೆಲ್ಲ ನೋಡ್ಕೊಬೇಕಾಗತ್ತೆ. ಅದನ್ನ ನೋಡ್ಕೊಂಡು ವೈದ್ಯರ ಹತ್ರ ಮಾತಾಡಿ ICU ಬೆಟರಾ ವಾರ್ಡ್ ಬೆಟರಾ ಅಂತ ಯೋಚನೆ ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಯಾವಾಗ ಇದೆಲ್ಲ ಮಾಡ್ತೀರಾ ಅವಾಗ ರೋಗಿಗೆ ಹೆಚ್ಚು ಜೀವನ ಪ್ರೀತಿ ಬರ್ತಾ ಹೋಗುತ್ತೆ. ಎಸ್, ನಮ್ಮನ್ನ ಈ ವ್ಯಕ್ತಿ ಕೇಳ್ತಿದ್ದಾರೆ, ನಮ್ಮನ್ನ ಕೇಳೋರಿದ್ದಾರೆ ಅಂತ ಆದಾಗ ಆ ವ್ಯಕ್ತಿ ಎಲ್ಲಿಗೋ ಹೋಗ್ಬೇಕು, ನಂಗೆ ಇದು ಸಾಕು ಜೀವನ ಅನ್ನುವಂತಹ ವ್ಯಕ್ತಿ ವಾಪಸ್ಸು ಮರಳಿ ಜೀವನದ ಕಡೆ ಬರ್ತಾರೆ. ಯಾವಾಗ ರೋಗಿಯ ಮನಸ್ಸು ಬದುಕೋದಕ್ಕೆ ಸಿದ್ಧ ಆಗುತ್ತೆ ಆವಾಗ ರೋಗಿಗೆ ಅರ್ಧ ವಾಸಿ ಆಗುತ್ತೆ. ಅದು ಬೇಗ ಬೇಗ ಔಷಧಿಗಳು ಪರಿಣಾಮ ಕೊಡ್ತವೆ. ಆಮೇಲೆ ರೋಗಿಗೂ ಮನಸ್ಸಿದೆ ಅನ್ನೋದನ್ನ ಯಾಕೆ ತಿಳ್ಕೊಬೇಕು ಗೊತ್ತಾ? ತುಂಬಾ ಸಾರಿ ಈ ರೋಗಿಗಳ ಪಕ್ಕ ಪಕ್ಕ ಇರೋರೆಲ್ಲ ಏನೋ ತುಂಬಾ ಕೇರ್ ಮಾಡೋ ತರ ಅಯ್ಯೋ ಓ ಅಂತ ಕೂದ್ಲು ಬಿಟ್ಕೊಂಡು ಕೂದ್ಲು ಬಾಚದಲ್ಲೇ, ಎಸ್ಪೆಷಲಿ ಹೆಂಡತಿ, ಗಂಡ, ಮಕ್ಕಳು ಈ ತರ ಹತ್ರ ಇರುವಂತವ್ರು ಇರ್ತಾರಲ್ಲ, ಅವರು ಯಾವಾಗೂ ಅಯ್ಯೋ ತುಂಬಾ ಕೇರ್ ಮಾಡ್ತಾರೆ, ಇವ್ರು ಪೇಷಂಟ್ ಆಗಿರೋದ್ರಿಂದ ಇವ್ರಿಗೆ ತುಂಬಾ ದುಃಖ ಆಗೋಗಿದೆ ಅನ್ನೋ ತರ ತೋರ್ಸ್ಕೊಳ್ಳೋದಕ್ಕೋ ಅಥವಾ ನಿಜವಾಗ್ಲೂ ಹಾಗೆ ಫೀಲ್ ಮಾಡ್ತಾರೋ, ಒಟ್ನಲ್ಲಿ ಆ ತರ ಕೂದಲೆಲ್ಲ ಬಿಟ್ಕೊಂಡು, ಹಳೆ ಹಳೆ ಯಾವ್ದೋ ಅಂಗಿ ಹಾಕೊಂಡು, ನೈಟಿ ಹಾಕೊಂಡು, ಆಮೇಲೆ ಬಾಯೆಲ್ಲ ವಾಶ್ ಮಾಡ್ದೇನೆ, ಸ್ನಾನ ಮಾಡ್ದೇನೆ ರೋಗಿಯನ್ನ ನೋಡೋದಕ್ಕೆ ಹೋಗ್ತಾರೆ, ರೋಗಿಯ ಜೊತೆ ಇರ್ತಾರೆ. ಇದು ಬಹಳ ದೊಡ್ಡ ತಪ್ಪು ಪ್ರೀತಿಯ ಸ್ನೇಹಿತರೆ. ಇದನ್ನ ಯಾವತ್ತೂ ನಿಮ್ಮ ಪ್ರೀತಿ ಪಾತ್ರರು ಆರೋಗ್ಯವಾಗಿಲ್ದೆ ಹೋದಾಗ, ಅನಾರೋಗ್ಯದಿಂದ ಬಳಲಿ ಆಸ್ಪತ್ರೆಯಲ್ಲಿರುವಾಗ ಅಥವಾ ಮನೆಗೆ ಬಂದಾಗ ಮಾಡಬೇಡಿ. ರೋಗಿಯ ಮುಂದೆ ಆದಷ್ಟು ನೀವು ಏನೂ ಆಗಿಲ್ಲ ಅನ್ನುವ ಹಾಗೆ ನೀಟಾಗಿ, ಇನ್ನೂ ಹೆಚ್ಚು ಖುಷಿಯಾಗಿ, ಇನ್ನೂ ಹೆಚ್ಚು ಕಾನ್ಫಿಡೆಂಟ್ ಆಗಿ ತೋರ್ಸ್ಕೊಬೇಕಾಗುತ್ತೆ. ನಿಮ್ಮ ಒಳಗಡೆ ನೀವು ಎಸ್ ಮುರಿದೋಗಿರ್ಬೋದು, ಎಸ್ ಏನಾಗುತ್ತಪ್ಪ, ನಾಳೆ ಏನಾಗುತ್ತಪ್ಪ, ಅಥವಾ ಇನ್ನೇನಪ್ಪ ಅನ್ನುವ ಆತಂಕ ಇರ್ಬೋದು, ದುಃಖ ಇರ್ಬೋದು, ಅದನ್ನ ನೀವು ಹೊರಗಡೆ ಹಾಕೋ ಹಾಗಿಲ್ಲ.
ಅಥವಾ ಇನ್ನೇನೋ ಹೇಳಿದ್ರು ಕೇಳದೆ ಮಾಡ್ಕೊಂಡ್ಬಿಟ್ರು ಅನ್ನುವ ಸಿಟ್ಟಿರ್ಬೋದು. ಯೂಸಲಿ ಇರುತ್ತೆ, ಅದು ಎಲ್ಲರ ಮನೇಲಿ ಇರುವಂಥದ್ದು. ಹೇಳಿದ ಮಾತು ಕೇಳಿಲ್ಲ ನೋಡು, ಈಗ ಹೋಗಿ ಆಸ್ಪತ್ರೆ ಸೇರ್ಕೊಂಡ್ಬಿಟ್ರು ಏನಾಗುತ್ತೆ, ಈ ತರ ಇದ್ದೇ ಇರುತ್ತೆ. ಯಾರ ಮನೇಲಿ ಇಲ್ಲ, ಎಲ್ಲ ಮನೇಲೂ ಇರುತ್ತೆ. ಸೊ ಅದನ್ನ ನೀವು ಗಮನಿಸ್ಬೇಕು. ಅದು ಕೇವಲ ನಿಮ್ಗೆ ಮಾತ್ರ ಆಗಿಲ್ಲ, ಎಲ್ಲರ ಮನೆಗೂ ಆಗುತ್ತೆ, ಎಲ್ಲರಿಗೂ ಆಗುವಂಥದ್ದು. ಸೊ ಇವಾಗ ನೀವು ಹೆಚ್ಚು ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಅವ್ರ ಮುಂದೆ ಕಾಣಿಸ್ಕೋಬೇಕು. ಇದರಿಂದ ಒಂದು ರೋಗಿಗೆ ಹೈಜಿನಿಕ್ ಆಗಿರುವಂತಹ ವಾತಾವರಣ ಸಿಗುತ್ತೆ. ರೋಗಿ ಎಷ್ಟು ಸ್ವಚ್ಛ ವಾತಾವರಣದಲ್ಲಿರ್ತಾರೆ ಅಷ್ಟು ಬೇಗ ರಿಕವರಿ ಆಗ್ತಾರೆ. ಸೊ ಆದ್ರಿಂದ ಹೆಚ್ಚು ಸ್ವಚ್ಛವಾಗಿ ನೀವಿದ್ದು ರೋಗಿಯನ್ನು ಅಟೆಂಡ್ ಮಾಡಿದಾಗ ಇನ್ಫೆಕ್ಷನ್ಸ್ ಆಗೋದಿಲ್ಲ. ಸೋಂಕಾಗದೆ ಹೋದಾಗ ಬೇಗ ಬೇಗ ರಿಕವರಿ ಆಗ್ತಾರೆ. ಹೆಚ್ಚು ಹೆಚ್ಚು ಕಾಂಪ್ಲಿಕೇಶನ್ ಆಗದೆ ಯಾವುದೋ ಇದಕ್ಕೆ ಆಸ್ಪತ್ರೆ ಸೇರುತ್ತಾರೆ, ಅದಿಷ್ಟು ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಬರ್ತಾರೆ. ಆದ್ರಿಂದ ನೀವು ಸ್ವಚ್ಛವಾಗಿದ್ದು ಖುಷಿಯಾಗಿದ್ದು ರೋಗಿಯ ಮೊರಲ್ ಬೂಸ್ಟ್ ಮಾಡುವಂಥದ್ದು. ಎಸ್, ನಾನು ಬದುಕಬೇಕು, ನನಗೇನೂ ಆಗಿಲ್ಲ ನೋಡಿ, ಇವರೇ ಎಷ್ಟು ಚೆನ್ನಾಗಿದ್ದಾರೆ, ಇವ್ರಿಗೇನು ಬಾದರ್ ಅನ್ಸ್ತಾ ಇಲ್ಲ, ಓ ಮೋಸ್ಟ್ಲಿ ಒಂದ್ ಸ್ವಲ್ಪ ಹೊತ್ತು ಆಸ್ಪತ್ರೆ ಸೇರಿದಾಗ ಓ ಇವ್ರಿಗೇನು ಅನ್ಸೋದೇ ಇಲ್ಲ, ನಾನು ಇಷ್ಟು ಹುಷಾರಿದ್ದಾದ್ರೆ ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದ ನೋಡು ಅಂತ ಅನ್ಸ್ಬೋದು. ಆದ್ರೆ ಅವರೊಟ್ಟಿಗೆ ಒಳಗಡೆ ಇದ್ದಾಗ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಅನ್ಸೇ ಅನ್ಸುತ್ತೆ, ತಿಳ್ಕೊಳ್ಳಿ, ಇದು ಹ್ಯೂಮನ್ ಸೈಕಾಲಜಿ. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರಿಗೆ ಅನ್ಸುತ್ತೆ, ಓ ಇವರೆಲ್ಲ ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂತಂದ್ರೆ ನನ್ಗೇನು ಆಗೇ ಇಲ್ವಾ, ಸುಮ್ನೆ ನಾನು ಬಂದ್ ಸೇರ್ಕೊಂಡ್ಬಿಟ್ಟಿದ್ದೀನಾ, ಓ ಇರ್ಬೇಕು, ನನ್ಗೇನು ಆಗಿಲ್ಲ ಅಂದ್ರೆ ನಾನು ಬದುಕ್ಬಿಡ್ತೀನಿ, ನನ್ಗೇನು ಆಗಿಲ್ಲ, ಸ್ವಲ್ಪ ಅಷ್ಟೇ ಏನೋ ಹೆಚ್ಚು ಕಡಿಮೆ ಆಗಿದೆ, ಸಣ್ಣದೇನೋ ಆಗಿರ್ಬೇಕು, ಡಾಕ್ಟ್ರೆಲ್ಲ ಹೆದರಿಸುವಷ್ಟೆಲ್ಲ ಏನಾಗಿಲ್ಲ, ಈ ತರ ಫೀಲಿಂಗ್ ಬಂದ್ಬಿಡ್ತು, ಎಲ್ಲ ಡಾಕ್ಟರ್ಸ್ ಟ್ರೀಟ್ಮೆಂಟು ವರ್ಕ್ ಆಗೋಕೆ ಶುರುವಾಗುತ್ತೆ. ಅದೇ ಪೇಷಂಟ್ ಜೊತೆ ಇರೋರು ಹತ್ತು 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 ಕೂದಲೆಲ್ಲ ಕೆದ್ರಕೊಂಡು ಇದ್ದ ಬದ್ದೆಲ್ಲ ಹಂಗಾಮ ಮಾಡಿ ಬಾಯ್ ಬಾಯ್ ಬಡ್ಕೊಂಡು ಓ ಅಂತ ಅವರೇ ಹತ್ತು ಕರೆದು ಮಾಡಿ ಈ ತರ ಎಲ್ಲ ಮಾಡ್ಬಿಟ್ರೆ ಏನಾಗುತ್ತೆ ಗೊತ್ತಾ? ನಮ್ಮ ಹತ್ರ ದುಡ್ಡಿಲ್ಲ, ಅಯ್ಯೋಯ್ಯೋ ಈಗೇನೋ ಮಾಡ್ಬೋದು, ಏನೋ ಆಗೋಯ್ತು ಅಂತ ಆಕಾಶ ಎಲ್ಲ ತಲೆ ಮೇಲೆ ಬಿದ್ದಂಗೆ ಮಾಡ್ಕೊಂಡು, ಅಥವಾ ಇನ್ಯಾರೋ ಏನೋ ಅಂದ್ಬಿಟ್ರು, ಹಿಂಗೆಲ್ಲ ಒಟ್ನಲ್ಲಿ ಹೆಣ್ಮಕ್ಳಿರ್ಲಿ ಗಂಡ್ಮಕ್ಳಿರ್ಲಿ ಗೊತ್ತಲ್ಲ, ತುಂಬಾ ಕೆಲವಷ್ಟು ಜನ ಇರ್ತಾರೆ ಡ್ರಾಮಾ ಇವ್ರು ಮಾಡುವಂಥದ್ದು. ಆ ತರ ಎಲ್ಲ ರೋಗಿ ಮುಂದೆ ದಯವಿಟ್ಟು ಮಾಡ್ಬೇಡಿ. ನಿಮಗೆ ಪ್ರೀತಿ ಪಾತ್ರರು ನಿಜವಾಗೇ ಉಳ್ಕೊಂಡು ಬರ್ಬೇಕು ಅಂತಂದ್ರೆ ದಯವಿಟ್ಟು ಆ ಥರ ಎಲ್ಲ ಮಾಡ್ಬೇಡಿ. ಅದರಿಂದ ರೋಗಿಯ ಮನಸ್ಸು ಇನ್ನಷ್ಟು ಸೂಕ್ಷ್ಮಗೊಂಡು, ಓ ನನಗೆ ತುಂಬಾ ದೊಡ್ಡ ಕಾಯಿಲೆ ಆಗೋಗಿದೆ, ಎಸ್ ನಂಗೆ ಗೊತ್ತಾಯ್ತು, ಇವರೆಲ್ಲ ಕೈ ಚೆಲ್ಬಿಟ್ಟಿದ್ದಾರೆ, ಅದಕ್ಕೆ ಇಷ್ಟು ದೊಡ್ಡ ಬೊಬ್ಬೆ ಹೊಡಿತಾ ಇದ್ದಾರೆ, ಇಲ್ಲ ಅಂದ್ರೆ ನನ್ನ ಮುಂದೆ ಅವ್ರು ಹಂಗೆ ಕಾಣಿಸ್ಕೋತಾರೆ, ಬಹುಶಃ ಡಾಕ್ಟರ್ ಹೇಳಿದ್ದಾರೆ ನಾನು ಹೆಚ್ಚು ಬದುಕಲ್ಲ ಅಂತ, ಸೊ ಅದರಿಂದ ನಾನು ಹೋಗೋದು ಗ್ಯಾರಂಟಿ ಅಂತ ಅವರು ತೀರ್ಮಾನ ಮಾಡ್ಬಿಡ್ತಾರೆ. ಯಾವಾಗ ರೋಗಿ ಹೋಗೋದಕ್ಕೆ ರೆಡಿ ಆಗ್ಬಿಟ್ಟು ಆ ಟ್ರೀಟ್ಮೆಂಟ್ ತಗೋತಾರೆ, ಆವಾಗ ಆ ಟ್ರೀಟ್ಮೆಂಟ್ ವರ್ಕ್ ಆಗೋದಿಲ್ಲ. ತಿಳ್ಕೊಳ್ಳಿ ಫ್ರೆಂಡ್ಸ್, ಮಾನಸಿಕವಾಗಿ ಯಾವ ರೋಗಿ ಕಾನ್ಫಿಡೆಂಟ್ ಆಗಿರ್ತಾನೆ, ನನ್ಗೇನೂ ಆಗಿಲ್ಲ, ಬೇಗ ಹುಷಾರಾಗ್ತೀನಿ ಅಂತ ಆತ ಅನ್ಕೋತಾನೆ, ಆವಾಗ ಎಲ್ಲ ಟ್ರೀಟ್ಮೆಂಟು ವರ್ಕ್ ಆಗುತ್ತೆ. ಏನೇನೋ ನಾಳೆ ಬೆಳಗ್ಗೆ ಹಾರ್ಟ್ ಎಲ್ಲ ವೀಕ್ ಆಗಿ 20% ಬಂದವರೆಲ್ಲ 50-60ಕ್ಕೆ ಬಂದ್ಬಿಡ್ತಾರೆ.
ಏನೋ ಸತ್ತೇ ಹೋದ್ರು ಅನ್ನೋರೆಲ್ಲ ಎದ್ದು ಬಂದ್ಬಿಡ್ತಾರೆ. Because of that moral, ಆ ವಿಶ್ವಾಸ, ಆ ಭಾವನಾತ್ಮಕ ಬೆಂಬಲ. ಆದ್ರಿಂದ ಅದು ಯಾವುದೇ ಇರಲಿ, ಕ್ಯಾನ್ಸರ್ ಲಾಸ್ಟ್ ಸ್ಟೇಜಲ್ಲಿ ಇರೋರು ಕೂಡ ಎಷ್ಟೋ ವರ್ಷಗಳು ಬದುಕಿರುವ ಇತಿಹಾಸ ಇದೆ. ಯಾಕಂದ್ರೆ ಆ ಜೀವನ ಪ್ರೀತಿ, ನಾನು ಬದುಕ್ತೀನಿ, ಬದುಕಬೇಕು ಅನ್ನುವ ಆಸೆ, ಆತ್ಮವಿಶ್ವಾಸ, ಇದೆಲ್ಲ ಹುಟ್ಟಿಸುವ ಬೇಕಾದ್ದು ರೋಗಿಯನ್ನ ನೋಡ್ಕೊಳ್ಳೋರು, ರೋಗಿಯ ಸಂಬಂಧಿಕರು. ಇದನ್ನ ನೀವು ತಿಳ್ಕೊಳ್ಳಿ. ಅದ್ರ ಪ್ರಕಾರ ನೀವು ಮಾಡಿದ್ದೇ ಹೋದಾದ್ರೆ ನಿಮ್ಮ ಪ್ರೀತಿ ಪಾತ್ರರು ಎಂದೂ ಕೂಡ ICUನಿಂದ ಮುಂದೆ ಹೋಗೋದಿಲ್ಲ. ICUನಿಂದ ವಾಪಸ್ ಮನೆಗೆ ಬಂದು ಎಲ್ಲರಂತೆ ನಿಮ್ ಜೊತೆಗಿದ್ದು ಜೀವನದಲ್ಲಿ ನಿಮ್ಮ ಜೊತೆಗೆ ಅವ್ರು ಯಾವ ಪಾತ್ರವನ್ನ ನಿರ್ವಹಿಸ್ಬೇಕು ಅದನ್ನ ನಿರ್ವಹಿಸಿ ಮುಂದೆ ಹೋಗ್ತಾರೆ. ಈ ತರ ನಿಮ್ಮ ಪ್ರೀತಿ ಪಾತ್ರರು ಯಾವಾಗ್ಲೂ ಖುಷಿಯಾಗಿರ್ಲಿ, ಸಂತೋಷವಾಗಿರ್ಲಿ, ಅದಕ್ಕೆ ನೀವು ಕಾರಣರಾಗ್ಲಿ ಅನ್ನುವ ಆಶಯದೊಂದಿಗೆ ಈ ಸಂಚಿಕೆಯನ್ನ ಮಾಡಿದ್ದೀನಿ. ಇದು ನಿಮ್ಗೆ ಉಪಯುಕ್ತ ಅನಿಸ್ತಾ? ಹೌದು ಅನಿಸ್ತಾ? ನಿಮ್ಗೇನಾದ್ರೂ ಹೊಸ ನೋಟವನ್ನ ಕೊಡ್ತಾ? ಹಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಎಷ್ಟು ಜನ ಶೇರ್ ಮಾಡಿದ್ರೆ ಎಷ್ಟು ಜನ ಉಳ್ಕೊಳ್ತಾರೆ. ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ. ಇದು ಒಂದು ಒಳ್ಳೆಯ ಉಪಯುಕ್ತ ಕೆಲಸವನ್ನ ನಾನು ಮಾಡಬೇಕು ಅಂತ ಈ ವಾಹಿನಿಯನ್ನ ಆರಂಭಿಸಿದ್ದೇನೆ. ಇದರ ಉಪಯೋಗವನ್ನ ತೆಗೆದುಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ಉತ್ತಮ ಜೀವನ ಕೌಶಲ್ಯಕ್ಕಾಗಿ. ಸಿಗ್ತೀನಿ ನಾಳೆ ವಿಶೇಷ ಸಂಚಿಕೆಯಿಂದ. ನಮಸ್ಕಾರ.